ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ನಿಮ್ಮ ಫೋನ್ ನಿಮ್ಮದು ಮಾತ್ರನಾ ಅಥವಾ ಇದನ್ನ ಇನ್ಮುಂದೆ ಸರ್ಕಾರ ಕೂಡ ಇಣುಕಿ ನೋಡುತ್ತಾ? ಈ ಪ್ರಶ್ನೆ ಈಗ ದೇಶಾದ್ಯಂತ ದೊಡ್ಡ ಚರ್ಚೆಯನ್ನೇ ಹುಟ್ಟುಹಾಕಿದೆ. ಮೊನ್ನೆಯಷ್ಟೇ ಕೇಂದ್ರ ಸರ್ಕಾರ ಸಂಚಾರ್ ಸಾಥಿ ಅನ್ನೋ ಆ್ಯಪ್ ಬಗ್ಗೆ ಹೊರಡಿಸಿದ ಒಂದು ಆರ್ಡರ್ ಈಗ ಟೆಕ್ ಲೋಕದಲ್ಲಿ ಮತ್ತು ರಾಜಕೀಯದಲ್ಲಿ ಹೈ ವೋಲ್ಟೇಜ್ ಡ್ರಾಮಾ ಸೃಷ್ಟಿಸಿದೆ. ಒಂದೆಡೆ ವಿರೋಧ ಪಕ್ಷಗಳು ಇದನ್ನ ಬಿಗ್ ಬಾಸ್ ಮತ್ತು ಗೂಢಚರ್ಯೆ ಅಂತ ಇದ್ರೆ, ಇನ್ನೊಂದೆಡೆ ಐಫೋನ್ ತಯಾರಕ ಕಂಪನಿ ಆ್ಯಪಲ್ ಸರ್ಕಾರದ ಮುಖಕ್ಕೆ ಹೊಡೆದ ಹಾಗೆ ನಾವಂತೂ ಈ ರೂಲ್ಸ್ ಫಾಲೋ ಮಾಡಲ್ಲ ಅಂತ ಖಡಕ್ಕಾಗಿ ಹೇಳಿದೆ. ಇವತ್ತಿನ ವಿಡಿಯೋದಲ್ಲಿ ಆ್ಯಪಲ್ ಕಂಪನಿ ಮೋದಿ ಸರ್ಕಾರದ ಆರ್ಡರ್ ವಿರುದ್ಧ ತಿರುಗಿ ಬಿದ್ದಿದ್ದು ಯಾಕೆ, ಸಚಿವ ಜ್ಯೋತಿರಾದಿತ್ಯ ಸಿಂಧಿಯಾ ಅವರು ಆ್ಯಪ್ ಡಿಲೀಟ್ ಮಾಡಬಹುದು ಅಂತ ಇದ್ದಕ್ಕಿದ್ದಂತೆ ಉಲ್ಟಾ ಹೊಡೆದಿದ್ಯಾಕೆ ಮತ್ತು ಈ ಗೊಂದಲಗಳ ನಡುವೆ ನಿಮ್ಮ ಫೋನ್ ಸೇಫಾ ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ವಿವಾದ ಹುಟ್ಟು ಹಾಕಿದೆ ಸರ್ಕಾರದ ಆರ್ಡರ್. ಏನಿದು ಟೆಲಿಕಾಂ ಇಲಾಖೆ ಆದೇಶ? ಸ್ನೇಹಿತರೆ, ಈ ಕಥೆ ಶುರುವಾಗಿದ್ದು ನವೆಂಬರ್ 28ರಂದು. ಕೇಂದ್ರದ ಟೆಲಿಕಾಂ ಇಲಾಖೆ ಮೊಬೈಲ್ ಕಂಪನಿಗಳಿಗೆ ಒಂದು ಆರ್ಡರ್ ಕಳಿಸಿತ್ತು. ಇನ್ಮುಂದೆ ಹೊಸ ಫೋನ್ಗಳಲ್ಲಿ ಸಂಚಾರ್ ಸಾಥಿ ಆ್ಯಪ್ ಮೊದಲೇ ಇನ್ಸ್ಟಾಲ್ ಆಗಿರಬೇಕು ಮತ್ತು ಅದನ್ನು ಗ್ರಾಹಕರು ಡಿಲೀಟ್ ಮಾಡೋ ಹಾಗಿಲ್ಲ ಅನ್ನೋದು ಆ ಆರ್ಡರ್ನ ಸಾರಾಂಶ. ಸೈಬರ್ ಕ್ರೈಮ್ ತಡೆಯೋಕೆ ಮತ್ತು ಕಳೆದು ಹೋದ ಫೋನ್ ಪತ್ತೆ ಹಚ್ಚೋಕೆ ಇದು ಅವಶ್ಯಕ ಅಂತ ಸರ್ಕಾರ ಹೇಳಿತ್ತು. ಆದ್ರೆ ಈಗ ಕಥೆಯಲ್ಲಿ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ಸರ್ಕಾರಕ್ಕೆ ಸೆಡ್ಡು ಹೊಡೆದ ಆ್ಯಪಲ್. ವಿಶ್ವದ ಅತಿ ದೊಡ್ಡ ಟೆಕ್ ಕಂಪನಿ ಆ್ಯಪಲ್ ಭಾರತ ಸರ್ಕಾರದ ಈ ಆರ್ಡರ್ಗೆ ಕ್ಯಾರೆ ಅಂದಿಲ್ಲ. ರಾಯ್ಟರ್ಸ್ ವರದಿ ಪ್ರಕಾರ ಆ್ಯಪಲ್ ಕಂಪನಿ ಈ ಆ್ಯಪ್ ಅನ್ನ ಪ್ರೀ ಇನ್ಸ್ಟಾಲ್ ಮಾಡೋಕೆ ಸಾಧ್ಯವೇ ಇಲ್ಲ ಅಂತ ಡಿಸೈಡ್ ಮಾಡಿದ್ಯಂತೆ. ಯಾಕೆ ಗೊತ್ತಾ? ಆ್ಯಪಲ್ ಪ್ರಕಾರ ಹೊರಗಿನ ಆ್ಯಪ್ ಒಂದನ್ನ ಕಡ್ಡಾಯವಾಗಿ ಐಫೋನ್ ಒಳಗೆ ಬಿಟ್ಕೊಂಡ್ರೆ ಅದು ಅವರ ಫೋನ್ನ ಭದ್ರತೆಗೆ ಕನ್ನ ಹಾಕಿದ ಹಾಗೆ. ಇದು ಬರೀ ಸುತ್ತಿಗೆ ಏಟಲ್ಲ, ಡಬಲ್ ಬ್ಯಾರೆಲ್ ಗನ್ನಿಟ್ಟ ಹಾಗೆ ಅಂತ ಆ್ಯಪಲ್ ಅಧಿಕಾರಿಗಳು ಆತಂಕ ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ಆ್ಯಪಲ್ ತನ್ನ ಪ್ರೈವಸಿ ವಿಚಾರದಲ್ಲಿ ಭಾರಿ ಕಟ್ಟುನಿಟ್ಟು, ಯಾವತ್ತೂ ರಾಜಿ ಮಾಡಿಕೊಳ್ಳೋದಿಲ್ಲ. ಹೀಗಾಗಿ ಸಾರ್ವಜನಿಕವಾಗಿ ಕೋರ್ಟ್ಗೆ ಹೋಗದೇ ಇದ್ರೂ ಖಾಸಗಿಯಾಗಿ ಸರ್ಕಾರಕ್ಕೆ ನಮ್ಮ ಕೈಯಲ್ಲಿ ಇದು ಆಗಲ್ಲ ಅಂತ ಹೇಳೋಕೆ ಆ್ಯಪಲ್ ರೆಡಿಯಾಗಿದೆ. ಇನ್ನೊಂದು ಪ್ರಮುಖ ಕಂಪನಿ ಸ್ಯಾಮ್ಸಂಗ್ ಕೂಡ ಈ ಬಗ್ಗೆ ಯೋಚನೆ ಮಾಡ್ತಿದೆ. ಆ್ಯಪ್ ಡಿಲೀಟ್ ಮಾಡಬಹುದಾ ಇಲ್ವಾ? ಸಚಿವರು ನೀಡಿದ ಸ್ಪಷ್ಟನೆ ಏನು? ಇದೆಲ್ಲದರ ನಡುವೆ ಕೇಂದ್ರ ಟೆಲಿಕಾಂ ಸಚಿವ ಜ್ಯೋತಿರಾದಿತ್ಯ ಸಿಂಧಿಯಾ ಮಂಗಳವಾರ ಒಂದು ಮಹತ್ವದ ಹೇಳಿಕೆ ನೀಡಿದ್ದಾರೆ. ಆದರೆ ಇದು ಜನಕ್ಕೆ ಸ್ಪಷ್ಟನೆ ನೀಡೋ ಬದಲು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದೆ. ಒರಿಜಿನಲ್ ಆರ್ಡರ್ನಲ್ಲಿ ಆ್ಯಪ್ ಡಿಲೀಟ್ ಮಾಡೋ ಹಾಗಿಲ್ಲ ಅಂತ ಸ್ಪಷ್ಟವಾಗಿ ಹೇಳಲಾಗಿತ್ತು. ಆದರೆ ಈಗ ಸಚಿವರು, ಅಯ್ಯೋ ಯಾರು ಹೇಳಿದ್ದು ಕಡ್ಡಾಯ ಅಂತ, ನಿಮಗೆ ಬೇಕಿದ್ರೆ ಇಟ್ಕೊಳ್ಳಿ, ಬೇಡ ಅಂದ್ರೆ ಆ್ಯಪ್ ಡಿಲೀಟ್ ಮಾಡಿ. ಈಗ ಗೂಗಲ್ ಮ್ಯಾಪ್ ಇಲ್ವಾ, ಬೇಡ ಅಂದ್ರೆ ಡಿಲೀಟ್ ಮಾಡಲ್ವಾ, ಹಂಗೆ ಇದು ಕೂಡ ಅಂತ ಸ್ಪಷ್ಟನೆ ನೀಡಿದ್ದಾರೆ. ಆದ್ರೆ ಇಲ್ಲೊಂದು ಲಾಜಿಕ್ ಮಿಸ್ ಆಗ್ತಾ ಇದೆ ಸ್ನೇಹಿತರೆ.
ಆಂಡ್ರಾಯ್ಡ್ ಫೋನ್ಗಳಲ್ಲಿ ಗೂಗಲ್ ಮ್ಯಾಪ್ಸ್ ಡಿಲೀಟ್ ಮಾಡೋಕೆ ಆಗಲ್ಲ, ಬರೀ ಡಿಸೇಬಲ್ ಮಾಡಬಹುದು ಅಷ್ಟೇ. ಹೀಗಿರುವಾಗ ಸಚಿವರು ಹೇಳ್ತಿರೋದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ಟೆಕ್ ಎಕ್ಸ್ಪರ್ಟ್ಗಳ ಪ್ರಶ್ನೆ. ಇದು ರಷ್ಯಾ ನಾರ್ತ್ ಕೊರಿಯಾ ಮಾಡೆಲ್, ವಿಪಕ್ಷಗಳ ಕಿಡಿ. ಈ ಗೊಂದಲದ ಲಾಭ ಪಡ್ಕೊಂಡಿರೋ ವಿರೋಧ ಪಕ್ಷಗಳು ಸರ್ಕಾರದ ವಿರುದ್ಧ ಮುಗಿಬಿದ್ದಿವೆ. ಕಾಂಗ್ರೆಸ್ ಸಂಸದೆ ಪ್ರಿಯಾಂಕಾ ಗಾಂಧಿ ವಾದ್ರಾ, ಇದೊಂದು ಸ್ನೂಪಿಂಗ್ ಆ್ಯಪ್, ಅಂದ್ರೆ ಗೂಢಚರ್ಯೆ ಆ್ಯಪ್, ಭಾರತವನ್ನ ಸರ್ವಾಧಿಕಾರಿ ದೇಶವನ್ನಾಗಿ ಮಾಡ್ತಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಇನ್ನು ಕಾರ್ತಿ ಚಿದಂಬರಂ ಅವರಂತೂ ರಷ್ಯಾ ಮತ್ತು ನಾರ್ತ್ ಕೊರಿಯಾದಲ್ಲಿ ಮಾತ್ರ ಈ ತರ ಮಾಡ್ತಾರೆ, ನಮ್ಮ ಪ್ರೈವೇಟ್ ಫೋಟೋ ವಿಡಿಯೋಗಳನ್ನ ಸರ್ಕಾರ ನೋಡೋಕೆ ಈ ಪ್ಲಾನ್ ಮಾಡಿದೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಇದು ಜನರ ಖಾಸಗಿತನಕ್ಕೆ ಕನ್ನ ಹಾಕುವ ಕೆಲಸ ಅಂತ ಇನ್ನೋರ್ವ ಕಾಂಗ್ರೆಸ್ ನಾಯಕ ಕೆಸಿ ವೇಣುಗೋಪಾಲ್ ಹರಿಹಾಯ್ದಿದ್ದಾರೆ. ಇದು ಪ್ರಜಾಪ್ರಭುತ್ವ ಅಲ್ಲ, ಬಿಗ್ ಬಾಸ್ ಶೋ ಥರ ಆಗ್ತಾ ಇದೆ. ಡಿಲೀಟ್ ಮಾಡೋಕೆ ಆಗದೆ ಇರೋ ಸರ್ಕಾರಿ ಆ್ಯಪ್ ನಿಮ್ಮ ಫೋನ್ನಲ್ಲಿದೆ ಅಂದ್ರೆ ಸರ್ಕಾರ ನಿಮ್ಮ ಪ್ರತಿ ನಡೆ, ನಿಮ್ಮ ಮಾತುಕತೆ ಮತ್ತು ಲೊಕೇಶನ್ ಮೇಲೆ ಕಣ್ಣಿಡಬಹುದು. ಇದು ಸಂವಿಧಾನದ ಆರ್ಟಿಕಲ್ 21ರ ಸ್ಪಷ್ಟ ಉಲ್ಲಂಘನೆ ಅಂತ ಅವರು ಆರೋಪಿಸಿದ್ದಾರೆ. ಶಿವಸೇನಾ ಸಂಸದೆ Priyanka Chaturvedi ಕೂಡ ಇದೊಂದು ಸರ್ವೈಲೆನ್ಸ್ ಟೂಲ್ ಅಂತ ಜರೆದಿದ್ದಾರೆ. ಆದರೆ ಇದಕ್ಕೆ ಕೌಂಟರ್ ಕೊಟ್ಟಿರೋ ಸರ್ಕಾರ, ಕಳೆದ ವರ್ಷ ಬರೋಬ್ಬರಿ 22,800 ಕೋಟಿ ರೂಪಾಯಿ ಸೈಬರ್ ವಂಚನೆ ನಡೆದಿದೆ. ಇದನ್ನ ತಡೆಯೋಕೆ ಈ ಆ್ಯಪ್ ಬೇಕೇ ಬೇಕು. ವಿಪಕ್ಷಗಳು ಸುಮ್ಮನೆ ಸುಳ್ಳು ಸುದ್ದಿ ಹಬ್ಬಿಸ್ತಿವೆ ಅಂತ ಸಮರ್ಥಿಸಿಕೊಂಡಿದೆ. ಅಷ್ಟೇ ಅಲ್ಲ, ಈಗಾಗಲೇ ಈ ಆ್ಯಪ್ ಮೂಲಕ ಕಳುವಾದ 42 ಲಕ್ಷ ಫೋನ್ಗಳನ್ನ ಬ್ಲಾಕ್ ಮಾಡಲಾಗಿದೆ. 26 ಲಕ್ಷ ಫೋನ್ಗಳನ್ನ ಪತ್ತೆ ಹಚ್ಚಲಾಗಿದೆ. ಮುಖ್ಯವಾಗಿ ನಕಲಿ IMEI number ಬಳಸಿ ಆಗುವ ಮೋಸವನ್ನ ತಡೆಯೋಕೆ ಈ ಆ್ಯಪ್ ಪ್ರತಿಯೊಬ್ಬರ ಫೋನ್ನಲ್ಲಿದ್ರೆ ಉತ್ತಮ ಅಂತ ಸರ್ಕಾರ ಹೇಳ್ತಿದೆ. ಒಟ್ಟಿನಲ್ಲಿ ಸ್ನೇಹಿತರೆ, ಸೈಬರ್ ಫ್ರಾಡ್ ತಡೆಯೋಕೆ ತಂದಿರೋ ಈ ನಿಯಮ ಈಗ ಖಾಸಗಿತನದ ಚರ್ಚೆಯನ್ನ ಹುಟ್ಟು ಹಾಕಿದೆ. ಕಳ್ಳರನ್ನ ಹಿಡಿಯೋಕೆ ಪೊಲೀಸ್ ಬೇಕು, ಆದ್ರೆ ಆ ಪೊಲೀಸ್ ನಮ್ಮ ಬೆಡ್ರೂಮ್ಗೂ ಬರ್ತಾರೆ ಅಂದ್ರೆ ಒಪ್ಪೋಕೆ ಆಗುತ್ತಾ ಅನ್ನೋದೇ ವಿಪಕ್ಷಗಳ ಪ್ರಶ್ನೆ. ಇದ್ರ ಬಗ್ಗೆ ನಿಮ್ಗೇನನ್ಸುತ್ತೆ? ಸೈಬರ್ ಸೇಫ್ಟಿಗಾಗಿ ಈ ಆ್ಯಪ್ ತಂದಿರೋದು ಸರಿನಾ ಅಥವಾ ಇದು ನಮ್ಮ ಪ್ರೈವಸಿಗೆ ಧಕ್ಕೆನಾ? ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.